ಸ್ನೇಹಿತರೆ ನಮಸ್ಕಾರ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ನಾನು ವಿ ಬಿ ಮಲ್ಲಪ್ಪ.
ಬಂತು, ನೆಂಟರು ಆಯಿತು, ಎಲ್ಲದೂ ಒಟ್ಟಿಗೆ ಬೆಂಕಿ ಅಂತ ತುಂಬ ರೀತಿಯಿಂದ ಸರ್ಚ್ ಮಾಡಿದೆ ನಾನು.
ಸ್ವಾವಲಂಬಿ ಮಹಿಳೆಯೊಬ್ಬರ ಸಾಹಸ ಕತೆ ಇಂದಿನ ವರದಿಯಲ್ಲಿದೆ, ಆಸಕ್ತರು ಕೇಳಿಸಿಕೊಳ್ಳಬಹುದಾಗಿದೆ.
ಆ ಒಂದು ಸರ್ಚ್ ಟೈಮಲ್ಲಿ ನಮ್ಮ ಮನೆಯವರು ಏನೋ ಒಂದೆಲ್ಲ ನೋಡಿ ಬಂದಿದ್ರೇನೋ, ಒಂದು ಅಗರಬತ್ತಿ ಮಿಷಿನ್ ಇದೆ ಅಲ್ಲಿ ನೋಡು, ತಂದು ಕೊಡ್ತೀನಿ, ಮನೆಗೆ ಮಾಡ್ಕೊಂಡು ಹೋಗು ಅಂತಂದು ಹೇಳಿ ಒಂದು ವರ್ಷ ಬಿಟ್ಟಿದ್ರು ಅವರು.
ಸ್ವಾವಲಂಬಿ ಬದುಕು ಕಟ್ಟಿಕೊಳ್ಳಬೇಕೆಂಬ ಕನಸು ಕಂಡಿದ್ದೇ ತಡ ಅಂತ ಕನಸು ಬೆನ್ನತ್ತಿ ಹೊರಟ ಸಾಹಸಿ ಮಹಿಳೆಯ ಹೆಸರು ಸುಧಾ ಮಹೇಂದ್ರ ಅಂತ.
ಒಂದು ವರ್ಷ ಆದಮೇಲೆ ಮತ್ತೆ ನನಗೆ ಅದು ನೆನಪಿಗೆ
ಸ್ವಾವಲಂಬಿಯಾದರಷ್ಟೇ ಸಾಲದು, ನನ್ನಂಥ ಮಹಿಳೆಯರಿಗೂ ಸಹಾಯ ಮಾಡಬೇಕೆಂಬ ಉದ್ದೇಶವನ್ನು ಸಾಧಿಸಿದವರು ಸುಧಾ ಮೇಡಮ್ ಅವರು. ತಮ್ಮ ಛಲಕ್ಕೆ ಒಂದು ಸಾರ್ಥಕತೆ ದಕ್ಕಿಸಿಕೊಂಡ ಸುಧಾ ಅವರು ಸಣ್ಣದಾಗಿ ಆರಂಭ ಮಾಡಿದ ಅಗರಬತ್ತಿ ಉದ್ಯಮ ಇಂದು ಹತ್ತಾರು ಜನಕ್ಕೆ ಉದ್ಯೋಗ ನೀಡುವತ್ತ ಯಶಸ್ಸಿನ ದಾಪುಗಾಲಿಟ್ಟಿದೆ.
ಸ್ವಲ್ಪ ತೆಗಿ.
ಮೂಲತಃ ದಾವಣಗೆರೆಗೆ ಸಮೀಪದ ತುರ್ಚಾಟ ಗ್ರಾಮದ ರೈತ ಮಹಿಳೆ ಆಗಿರುವ ಸುಧಾ ಮಹೇಂದ್ರ ಅವರು ತಮ್ಮ ಸ್ವಂತ ತೋಟದ ದನದ ಕೊಟ್ಟಿಗೆಯಲ್ಲಿ ಲಿಶಿಕಾ ಅಗರಬತ್ತಿ ಇಂಡಸ್ಟ್ರೀಸ್ ಆರಂಭಿಸಿ ಅಗರಬತ್ತಿ ತಯಾರಿಕೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಸುಧಾ ಮೇಡಮ್ ಅವರ ಪತಿ ಕೂಡ ಯಶಸ್ವಿ ಕೃಷಿಕರು. ಅಡಿಕೆ, ಭತ್ತ ಬೆಳೆಯುವ ರೈತರ ಸಹಾಯ ಸಹಕಾರ ದೊರೆತು ಇತರರಿಗೆ ಮಾದರಿಯಾಗಿದ್ದಾರೆ. ತನ್ನ ಕಾಲ ಮೇಲೆ ತಾವು ನಿಂತು ಹತ್ತಾರು ಜನರಿಗೆ ಉದ್ಯೋಗದಾತೆಯಾಗಿರುವ ಸುಧಾ ಮೇಡಮ್ ಅವರು ಅಗರಬತ್ತಿಯ ಸುವಾಸನೆಯ ಸೊಡರನ್ನು ಸುತ್ತಲೂ ಹಬ್ಬುವಂತೆ ಮಾಡಿದ್ದಾರೆ. ತಮ್ಮ ಉದ್ಯಮದಲ್ಲಿ ಸಂಪೂರ್ಣವಾಗಿ ತೊಡಗಿಸಿಕೊಂಡಿರುವ ಸುಧಾ ಮಹೇಂದ್ರರ ಬಗ್ಗೆ ಹಡಗಲಿಯ ಪತ್ರಿಕಾ ಮಿತ್ರ ಚಿಕ್ಕದೊಂದು ಪರಿಚಯಾತ್ಮಕ ವರದಿ ನೀಡಿದ್ದಾರೆ. ಯಮನೂರ್ ಸಾಬ್ ಅವರು ಈ ವರದಿಯ ವರದಿಯ ಹಿಂದಿದ್ದಾರೆ.
ಲೆವೆನ್ ಕೆ ಜಿ ಇದೆ ಈಗ ಅದು.
ಉದ್ಯಮಿಯ ಮಾತುಗಳನ್ನು ಇಲ್ಲಿ ಗಮನಿಸಬಹುದಾಗಿದೆ. ಸುಧಾ ಮಹೇಂದ್ರ ಅವರ ಸುವಾಸನೆಯುಕ್ತ ಅಗರಬತ್ತಿಯ ವಾಸನೆ ನಿಮಗೂ ತಲುಪಲಿ.
ಇದು ಸಿಕ್ಸ್ ಕೆ ಜಿ.
ವರದಿ ಯಮನೂರ್ ಸಾಬ್ ಹಡಗಲಿ.
ಇದು ಬ್ಲಾಕಿಗೆ ಒಂದ್ ಕೆ ಜಿ ಜಿಗಿಟ್ ಹಾಕಿದ್ವಿ.
ನಾನು ಮಾಡ್ತೇನೆ.
ಸಾಯಂಕಾಲವರೆಗೂ ಅದೇ ಲಾಟಲ್ಲೇ ಕಲಿಸ್ತೀವಿ, ಒಂದೇ ನಮೂನೆ ಕಲಿಸ್ತೀವಿ.
ಹ್ಮ್
ಅಲ್ಲಿ ವ್ಯತ್ಯಾಸ ಆದಾಗ ಅದನ್ನ ಸರಿ ಮಾಡ್ಕೊಂತ ಇಲ್ಲಿ ಹತ್ತು ಹತ್ತು ಕೆ ಜಿನೇ ಸರಿ ಮಾಡ್ಕೊಡ್ತೀವಿ.
ಹ್ಮ್.
ಯಾವಾಗ ಮಿಷನ್ ಪಕ್ಕ ಹೊಡಿತಾ ಇರ್ತದೆ ಅವಾಗ ಓಕೆ, ಅದನ್ನೇ ಕಂಟಿನ್ಯೂ. ಇಲ್ಲ ಲಾಟ್ ಮುಗಿಯೋ ತನಕ ಅದನ್ನೇ ಕಂಟಿನ್ಯೂ. ಏನೇ ಆಗಲಿ ಫಸ್ಟು ಈಗ ಲೆಸ್ ಮಾಡ್ಕೊಂತೀವಿ.
ಸೆಟ್ಟಿಂಗ್ ಹೇಳ್ರಿ.
ಇದು ಹಿಂದ್ಗಡೆ ಒಂದೂವರೆ ಎರಡು ಇಂಚು ಸೆಟ್ ಮಾಡ್ಕೋಬೇಕ್ರಾ. ಒಂದು ಮಿಷನ್ ಆಗಲಿ ಹತ್ತು ಮಿಷನ್ ಆಗಲಿ ಯಾವೇ ಹೊಡೆದ್ರು ಹತ್ತು ಮಿಷನ್ನಿಂದ ಒಟ್ಟಿಗೆ ಕೂಡಿಸಿದಾಗ ಹಿಂದ್ಗಡೆ ಎಲ್ಲದು ಸೇಮು ಒಂದೇ ನಮೂನಿ ಬರಬೇಕು. ನೋಡಲಿಕ್ಕೆ ಈ ಥರ ಕೂಡಿಸಿ ಹಿಡ್ದಾಗೆ ಒಂದೇ ನಮೂನಿ ಕಾಣಬೇಕು, ವ್ಯತ್ಯಾಸ ಇರಬಾರ್ದು ಹಿಂದೆ ಮುಂದೆ.
ಒಂದೇ ಅದೇ. ಹ್ಮ್ ಹ್ಮ್. ನೋಡ್ತಿರ್ತಾರಲ್ಲ, ಅದಕ್ಕೆ ಕೇಳಿದೆ.
ಹಾಂ, ಇಲ್ಲ, ಈಗ ಒಂದು ಆ ಮಿಷನಿಗೆ ಒಂದು ಕಡ್ಡಿ ದಪ್ಪ ಇದೆ, ಇದು ದಪ್ಪ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಈ ಥರ ದಪ್ಪ ಬಂದರೆ ಕೌಂಟಿಂಗ್ ಕಡಿಮೆ ಬರುತ್ತೆ.
ಹ್ಮ್.
ನಮಗೆ ಕೌಂಟಿಂಗ್ ಅವರು ಎಂಟುನೂರು ಇರ್ತಾರೆ, ಅದು ಇದ್ದಾಗ ಈ ಥರ ಕೊಡಬೇಕು.
ಅದೇ ಅದೇ. ಹ್ಮ್
ಇದು ದಪ್ಪ ಇತ್ತಂದ್ರೆ ಏನಾಗುತ್ತೆ, ಇದು ಆರುನೂರು ಏಳ್ನೂರು ಒಳಗೆ ಬರುತ್ತೆ. ಇದು ಪಾಪ ಅವ್ರಿಗೆ ಲಾಸ್ ಆಗುತ್ತೆ.
ಹ್ಮ್ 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 ಹ್ಮ್
ಹಂಗಾಗಿ ಹೇಳಿರ್ತಾರಲ್ಲ, ಆ ಕೌಂಟಿಂಗ್ ಇದು ಮಾಡಬೇಕು. ಇದು ತೀರತೆ ಆಗಂಗಿಲ್ಲ. ಹೇಳಿರ್ತಾರೆ ಒಬ್ಬೊಬ್ಬರು ಐನೂರು ಆರುನೂರು ಕೊಟ್ಟರೆ ಸಾಕು ಮೇಡಮ್ ಅಂದರೆ ದಪ್ಪ, ತೀರ ದಪ್ಪ ಆದರೆ ಕಡ್ಡಿ ಹಚ್ಚಿದಾಗ ಮಾಡಿದಾಗ ನೋಡೋಕ್ಕೂ ಚಂದ ಕಾಣಲ್ಲ, ಅಷ್ಟು ದಪ್ಪ ಚೆನ್ನಾಗಿ ಕಾಣಲ್ಲ.
ಹ್ಮ್
ಭಾಳ ತೆಳುವಾಗಿರಬೇಕು.
ಜಾಸ್ತಿ ಅದೇ.
ತೆಳುವಾಗಿದ್ದರೆ ಚೆನ್ನಾಗಾಗುತ್ತೆ.
ಹ್ಮ್ ಹ್ಮ್.
ಆ ತೆಳುವಾಗಿತ್ತು ಅಂದರೆ ಒಂಬೈನೂರು ಪ್ಲಸ್ ಸಾವಿರ ತನಕ ಕೌಂಟ್ ಬರುತ್ತಲ್ಲ, ಅದು ಬರ್ನಿಂಗ್ ಕಂಪ್ಲೇಂಟ್ ಇರಲ್ಲ, ಚೆನ್ನಾಗಿರುತ್ತೆ, ಚೆನ್ನಾಗಿ ಬರುತ್ತೆ ಅದೆಲ್ಲ.
ಹೌದಾ? ಹ್ಮ್ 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 ಹ್ಮ್.
ಅದೇ
ಈಗ ನಾನು ಯಾಕಂದ್ರೆ ಪ್ರತಿಯೊಂದು ನಿಮ್ಮ ಹತ್ರ ತಿಳ್ಕೊಬೇಕಲ್ಲ.
ಎಲ್ಲದನ್ನು ತಿಳ್ಕೊಬೇಕ್ರಿ. ಹಾಂ, ಎಲ್ಲದನ್ನು ತಿಳ್ಕೊಬೇಕು.
ಇದು ಪೇಟೆ ಕಟ್ಟಕಾರ ಹಿಂದೆ ಮುಂದೆ ಇದ್ವು ಅಂದ್ರೆ ಹಿಂದೆ ಮುಂದೆ ಬರ್ತೈತಿ ಫೋಟೋ
ಹಾಂ. ಹೌದು.
ಅದು ಪೆಂಡೆ ನೋಡ್ತೀವಲ್ಲ ಈಗ, ಆ ಥರ ಅಲ್ಲಿ
ಒಂದು.
ಅದೇ ಅದೇ.
ಕಟ್ಟಿದಾಗೆ ಅದು ಯಾವುದು ಹಿಂದೆ ಮುಂದೆ ಬರಬಾರ್ದು ಎಲ್ಲದೂ.
ಹ್ಮ್ ಹ್ಮ್. ಕರೆಕ್ಟಾಗಿ ಒಂದೇ ಥರ.
ಯಾಕಂದ್ರೆ ಅದು ಈಗ ಎಷ್ಟು ಮಿಷನ್ ಇರುತ್ತೆ ಅಷ್ಟು ಮಿಷನ್ನು ಒಂದೇ ಆಗಿರುತ್ತೆ.
ಒಂದೇ ಸೆಟ್ಟಿಂಗ್ಸ್ ಅದೇ.
ನನ್ನ ಹತ್ರ ತಯಾರು ಮಾಡಕ್ಕೆ ಕೊಡ್ತೀನಿ. ಹಾಗಾಗಿ ಕರೆಕ್ಟಾಗಿ ಅದು ನಮ್ಮದು ಕೆಲಸ ಆಗುತ್ತೆ, ಅಗರಬತ್ತಿ ರೆಡಿಯಾಗಿ ಹೊರಗಡೆ ಬರುತ್ತೆ. ಪ್ರೇರಣೆ ಅಂತಂದರೆ ನನಗೆ ಮದುವೆಗೆ ಮುಂಚೆನೇ ನನಗೊಂದು ಇದು ಇತ್ತು, ಆಸೆ ಇತ್ತು, ನಾನೇನಾದರೂ ಸ್ವಂತಕ್ಕೆ ಒಂದು ಬಿಸ್ನೆಸ್ ಮಾಡಬೇಕು ಅನ್ನೋದಿತ್ತು. ಆದರೆ ನನಗೆ ಯಾವುದೂ ಕೂಡಿ ಬರಲಿಲ್ಲ. ನನಗೆ ತುಂಬ ದಿನ ಆದಮೇಲೆ ಮಕ್ಕಳು ದೊಡ್ಡವರಾಗಿ ದೊಡ್ಡ ಮಗನ ಮದುವೆ ಮಾಡಿದ ಮೇಲೆ ನನಗೊಂದು ಏನೋ ಅವಕಾಶ ಸಿಕ್ಕಂಗಾಯಿತು. ಇದಕ್ಕೆಲ್ಲ ರೀತಿಯಿಂದನೂ ನಮ್ಮ ಮನೆಯವ್ರ ಸಪೋರ್ಟ್ ನನಗೆ ತುಂಬ ಬಂತು. ಅಂತ ತುಂಬ ರೀತಿಯಿಂದ ಸರ್ಚ್ ಮಾಡಿದೆ ನಾನು. ಆ ಒಂದು ಸರ್ಚ್ ಟೈಮಲ್ಲಿ ನಮ್ಮ ಮನೆಯವರು ಏನೋ ಒಂದು ಎಲ್ಲೋ ನೋಡಿ ಬಂದಿದ್ರೆ, ಏನೋ ಒಂದು ಅಗರಬತ್ತಿ ಮಿಷನ್ ಇದೆ ಅಲ್ಲಿ ನೋಡಿ ತಂದು ಕೊಡ್ತೀನಿ, ಮನೇಲಿ ಮಾಡ್ಕೊಂಡು ಹೋಗು ಅಂತಂದು ಅಂತ ಹೇಳಿ ಒಂದು ವರ್ಷ ಬಿಟ್ಟಿದ್ರು ಅವರು. ಒಂದು ವರ್ಷ ಆದಮೇಲೆ ಮತ್ತೆ ನನಗದು ನೆನಪಿಗೆ ಬಂದು ನಾನು ಇದನ್ನು ಮಾಡಬೇಕಲ್ಲ ಅಂತ. ಅಷ್ಟದಕ್ಕಿಂತ ಮುಂಚೆ ನಾನು ಏನೇನೋ ತುಂಬ ಬೇರೆ ಬೇರೆದೆಲ್ಲ ಟ್ರೈ ಮಾಡಿದ್ದೆ ನಾನು ಮಾಡಲಿಕ್ಕೆ. ನಾನು ಅದೆಲ್ಲ ಆದಮೇಲೆ ಆಮೇಲೆ ನನ್ನ ಜೊತೆಗೆ ಮಂಜಕ್ಕ ಅನ್ನೋರನ್ನ ಕರ್ಕೊಂಡೆ ನಾನು. ಕರ್ಕೊಂಡು ಆರು ತಿಂಗಳು ಎಲ್ಲ ರೀತಿಯಿಂದನೂ ಹೋಗಿ ನಾನು ಸರ್ವೆ ಮಾಡಿದ್ವಿ. ಸರ್ವೆ ಮಾಡಿ ಎಲ್ಲಿ ಹೋದರೂ ನೆಗೆಟಿವು ಪಾಸಿಟಿವ್ ಎಲ್ಲದೂ ಒಟ್ಟಿಗೆ ಬಂತು. ಅದು ನಾನೊಂದು ದೃಢ ನಿರ್ಧಾರ ತೊಗೊಂಡು ತೊಗೊಂಡೆ. ಅದಕ್ಕೆ ನಮ್ಮ ಮನೆಯವ್ರ ಸಪೋರ್ಟು ಮತ್ತು ನನ್ನ ಮಕ್ಕಳಾಯ್ತು, ಸೊಸೆ ಆಯಿತು. ಆಮೇಲೆ ನನ್ನ ತಮ್ಮ ಇದ್ದಾನೆ, ಅವನು ಸಾಫ್ಟ್ವೇರ್ ಇಂಜಿನಿಯರ್. ಅವನು ತುಂಬ ಎಲ್ಲ ರೀತಿಯದ್ದು ನನಗೆ ಸಪೋರ್ಟ್ ಮಾಡ್ದ. ಏನೇ ಮಾಡ್ತೇನೆ ಅಂದರು ಮಾಡಕ್ಕ ನಿನ್ನ ಕೈಲಾಗುತ್ತೆ ಅಂತ. ಇವತ್ತು ಇನ್ನೂ ಈ ರೇಂಜಿಗೆ ಬೆಳೆದು ನಿಂತಿದ್ದೀನಿ, ಇನ್ನೂ ಬೆಳಿಬೇಕು ದೊಡ್ಡ ಮಟ್ಟದಾಗೆ. ನನ್ನದೇ ಆದ ಮಿಷನ್ ಇದೆ, ಅದನ್ನೆಲ್ಲ ನಾನು ಇನ್ನು ಐದು ವರ್ಷದೊಳಗೆ ನಾನು ಸಾಧನೆ ಮಾಡಬೇಕು. ಮಾಡಿ ಇನ್ನೂ ಹತ್ತು ಜನಕ್ಕೆ ನಾನು ಕೆಲಸ ಕೊಡ್ಬೇಕನ್ನೋದೇ ನನ್ನ ಮೇನ್ ಉದ್ದೇಶ ಇರೋದು. ನಾಲ್ಕು ಜನಕ್ಕೆ ಸಹಾಯ ಮಾಡ್ಬೇಕು ಅನ್ನೋದೊಂದು, ಸಮಾಜಕ್ಕೆ ಏನಾದರೂ ಕೊಡುಗೆ ಕೊಡಬೇಕು ಅನ್ನೋದು ಆಸೆ ಇದೆ. ಅದಕ್ಕೋಸ್ಕರ ಈ ಒಂದು ದೇಹದ ಇದು ಅದು ಒಳ್ಳೆಯ ಅಗರಬತ್ತಿ ಅಂದರೆ ಭಗವಂತನಿಗೆ ಪ್ರತಿಯೊಬ್ಬರು ಇಷ್ಟಪಟ್ಟು ಹಚ್ಚೋ ಅಂಥ ಕೆಲಸ ಇದು. ದಿನನಿತ್ಯ ಬಳಕೆ ಆಗೋವಂಥ ಇದು ಇದು ಎಲ್ರಿಗೂ ಎಲ್ಲ ರೀತಿಯಿಂದನೂ ಇದು ಬೇಕು. ಇದು ಈ ಅಗರಬತ್ತಿ ಕರ್ನಾಟಕದ ಮನೆ ಮನೆಗೂ ನಮ್ದು ಈ ಒಂದು ಅಗರಬತ್ತಿ ತಲುಪಲಿ ಅನ್ನೋ ಒಂದು ಆಸೆ. ಆ ಒಂದು ಇದರಿಂದ.